ಇನ್ನೂ ಒಂದು ಸರ್, ಎನ್ ವೆಂಕಟೇಶ್ ಅನ್ನೋರು ರಾಜ್ಯ ಮುಖಂಡರು ನೇತೃತ್ವದಲ್ಲಿ ಸಭೆ ಸೇರಿದ್ವಿ ಅಂತ ಹೇಳ್ತಾರೆ. ಈಗ ದಲಿತ ಸಂಘಟನೆ ಸಮಿತಿ ಅಂತ ಹೇಳಿದ್ರೆ ದಶಕಗಳ ಇತಿಹಾಸ ಇರುವಂತಹ ಒಂದು ಸಂಘಟನೆ.
ಇದನ್ನು ನೀವು ರಾಜ್ಯಕ್ಕೆ ಮುಟ್ಟಿಸಿದ್ದೀರಾ? ಇವಾಗ ರೈತರ ಪರ ಬೆಂಬಲ ನಿಂತಾಗ ನಿಮ್ಮ ರಾಜ್ಯ ಜಿಲ್ಲೆಯವರಾಗಿ ತಿಳಿಸಿದ್ದೀರಾ?
ನೀವು ಚಲಪತಿ ಅಣ್ಣವರು ಪ್ರೆಸ್ ಮೀಟ್ ಕೊಟ್ಟಿದ್ದು ನೀವು ನೋಡಿಲ್ವಾ ಬ್ಯಾಟರಾಯ ಸ್ವಾಮಿ ದೇವಸ್ಥಾನದಲ್ಲಿ? ತತ್ಕ್ಷಣ ಈ ಕ್ಷಣದಿಂದ ಜಾರಿ ಅಂತೇಳಿ ಅವ್ರು ಮಾಡಿದ್ದಾರೆ ವಿಸರ್ಜನೆ ಅನ್ನೋದು. ಈಗ ನೀವು ದಲಿತ ಸಂಘರ್ಷ ಸಮಿತಿಯಲ್ಲಿ ಇದ್ದೀರಾ ಅಥವಾ ಇಲ್ವಾ ಸರ್? ಈಗ 30ನೇ ತಾರೀಕು KIADB ಅಭಿವೃದ್ಧಿ ಪರ ಹೋರಾಟದಲ್ಲಿ ತಾವು ಭಾಗವಹಿಸಿರ್ತೀರಿ. ಆ ವಿಚಾರಕ್ಕೆ ನಿಮ್ಮನ್ನು ವಿಸರ್ಜನೆ ಮಾಡಿದ್ದಾರೆ ಅಂತೇಳಿ ಅವರು ಬಲ್ಲ ಮೂಲಗಳಿಂದ ತಿಳಿತಾ ಇದೆ. KIADB ಪರ ಹೋರಾಟಕ್ಕೆ ಹೋಗಿದವರು ರಿಯಲ್ ಎಸ್ಟೇಟು ಏನು ಅದಕ್ಕೆ ರಿಯಲ್ ಎಸ್ಟೇಟ್ ಏಜೆಂಟರ ಕಪಿಮುಷ್ಟಿಗೆ ಒಳಪಟ್ಟು ನೀವು ಹೋಗಿ, ನೀವು ಹೇಳೋ ಪ್ರಕಾರ ಹೋದರೆ ಅದು 2 ದಿವಸ ಹಿಂದೆಗಡೆ ನೀವು ಪ್ರೆಸ್ ಮೀಟ್ ಮಾಡಿ ಒಂದು ಹೇಳಿಕೆ ಕೊಟ್ಟಿರ್ತೀರಿ, ನೀವು ಕಂಪ್ಲೀಟ್ ದಲಿತ ಸಂಘರ್ಷ ಸಮಿತಿ ಶಿಡ್ಲಘಟ್ಟ ಶಾಖೆಯಿಂದ ಸಂಪೂರ್ಣ ಬೆಂಬಲ KIADB ಪರವಾಗಿದೆ ಅಂತ ಹೇಳಿದ್ಮೇಲೆ ಅವ್ರು ಸೇರ್ಬೋದಕ್ಕೆ ಅವಕಾಶ ಇದೆಯಲ್ಲ ಸರ್? ಸರ್, ಇನ್ನೊಂದು ಕೆಲವು ದಲಿತ ಸಂಘಟನೆಗಳ ಹಿರಿಯ ಮುಖಂಡರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾರು ಹೋರಾಟ ಯಾರು ಎಲ್ಲಾದರೂ ಮಾಡ್ಕೊಳ್ಳಿ, ವೈಯಕ್ತಿಕವಾಗಿರಲಿ, ಸಂಘಟನೆಗಳು ತಗೊಂಡು ಬಂದು ನನ್ನ ಸಂಪೂರ್ಣ ಒಕ್ಕೂಟದಿಂದ ಮಾಡ್ತೀವಿ ಅನ್ನೋದು ಎಷ್ಟು ಸಮಂಜಸ ಇವ್ರಿಗೆ ಅಂತ ಹೇಳ್ತಾ ಇದ್ದಾರೆ.
ಅದಕ್ಕೋಸ್ಕರ ನೀವು ವಿರುದ್ಧ ಮಾಡಿದ್ರ?
ಸರ್, ವೈಯಕ್ತಿಕವಾಗಿ ಹೋಗಿದ್ದೇನೆ, ಪ್ಲಸ್ ದಸಂಸದಿಂದನೂ ಹೋಗಿದ್ದೀನಿ ಅಂತ ಹೇಳ್ತಾರೆ. ಈ ಒಂದು ಪತ್ರಿಕಾಗೋಷ್ಠಿ ಯಾರಿಗೋಸ್ಕರ ಇಂದನೂ ಬಂದಿದ್ದೀನಿ ಅಂತ ಹೇಳಿದ್ದಾರೆ, ಇವತ್ತು ಆನ್ ರೆಕಾರ್ಡ್ ಇದೆ ಸರ್. ಈಗ ವಿಸರ್ಜನೆ ಜಿಲ್ಲಾ ಏನು ಕಮಿಟಿ ಇರುತ್ತೋ ಅದರಿಂದ ಬಾಗೇಪಲ್ಲಿಯಲ್ಲಿ ಮಾಡಿರ್ತಾರೆ ಅಂತೇಳಿ ಪತ್ರಿಕಾಗೋಷ್ಠಿಯಲ್ಲಿ ಅವರೊಂದು ಮಾಡಿರ್ತಾರೆ. ಯಾವ ಉದ್ದೇಶಕ್ಕೆ ಮಾಡಿದ್ದಾರೆ ಸರ್? ವಿಸರ್ಜನೆ ಮಾಡೋದಕ್ಕೆ ಜಿಲ್ಲಾ ಕಮಿಟಿಗೆ ಅಧಿಕಾರ ಇಲ್ಲ. ಒಂದು ವೇಳೆ ಚಲಪತಣ್ಣವರೇ ಮುಂದಿನ ದಿನಗಳಲ್ಲಿ ತಾವು ಸಂಚಾಲಕರಾಗಿ ದಸಂಸಲ್ಲಿ ವಿಸರ್ಜನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ತಾವು ಬೇರೆ ಸಂಘಟನೆಯಲ್ಲಿ ತೋರಿಸ್ಕೊಳ್ತೀರಾ ಸರ್? ಇನ್ನೊಂದು ಪಬ್ಲಿಕ್ ಡೊಮೈನಲ್ಲಿ ಒಂದು ಚರ್ಚೆ ಆಗ್ತಾ ಇದೆ, ಎನ್ ಎ ವೆಂಕಟೇಶಣ್ಣವರು ಮತ್ತು ಚಲಪತಿ ಅವರ ವೈಯಕ್ತಿಕ ಒಂದು ಭಿನ್ನಾಭಿಪ್ರಾಯಗಳಿಗೆ ದಸಂಸನ ಬಲಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಂದು ಹೇಳ್ತಾರೆ, ದಸಂಸ ಅಲ್ಲಿ ಒಂದು ಸಿದ್ಧಾಂತ ಇದೆ, ಈ ಥರ ಸ್ಟೇಟ್ ಕಮಿಟಿ ಒಂದು ನಿರ್ಧಾರ ತಗೊಂಡು ಚನ್ನರಾಯಪಟ್ಟಣದಲ್ಲಿ ನಡೀತಾ ಇರೋವಂಥದ್ದಕ್ಕೆ ಅವರು ಬೆಂಬಲ ಸೂಚಿಸಿದ ಮೇಲೆ ಅದರ ವಿರುದ್ಧವಾಗಿ ಇದು KIADB ಪರವಾಗಿ ಹೋಗಿರೋದು ಸಿದ್ಧಾಂತಗಳ ವಿರುದ್ಧವಾಗಿರೋದ್ರಿಂದ ಆನ್ ಸ್ಪಾಟ್ ವಿಸರ್ಜನೆ ಮಾಡೋದಕ್ಕೆ ಅವಕಾಶ ಇದೆ, ಬೇಕಾದರೆ ನಾನು ದಾಖಲೆ ಕೊಡ್ತೀನಿ ಅಂತ ಇದ್ದಾರೆ.
ಸರ್, ಈಗ
ಹೆಸರು ಟಿ ಎ ಚಲಪತಿ ಅಂತ, ತಾಲೂಕು ಸಂಚಾಲಕರು, DSS. 30ನೇ ತಾರೀಕು ಬಾಗೇಪಲ್ಲಿಯಲ್ಲಿ ಆ ಒಂದು ಶಿಡ್ಲಘಟ್ಟ ತಾಲೂಕು ಸಮಿತಿಯನ್ನು ವಿಸರ್ಜನೆ ಮಾಡಿದ್ದೀವಿ ಅಂತ ಪತ್ರಿಕೆಗಳಲ್ಲಿ ಬಂದಿದೆ. ತಾವೆಲ್ಲ ಅದನ್ನು ಗಮನಿಸಿದಿರಿ. ಏನಪ್ಪ, ಈ ಒಂದು ದಲಿತ ಸಂಘರ್ಷ ಸಮಿತಿಗೆ ಒಂದು ಇತಿಹಾಸ ಇದೆ, ಅದರದ್ದೇ ಆಗಿರ್ತಕ್ಕಂಥ ಒಂದು ಸಂವಿಧಾನ ಇದೆ. ದಲಿತ ಸಂಘರ್ಷ ಸಮಿತಿ ಸಂವಿಧಾನ ಏನು ಹೇಳುತ್ತೆ ಅಂತಂದರೆ, ಒಬ್ಬ ತಾಲೂಕು ಪದಾಧಿಕಾರಿ ಆಗ್ಬೋದು, ಸಂಚಾಲಕರಾಗಿರ್ಬೋದು, ಇಲ್ಲಿ ಏನಾದರೂ ಸಂಘಟನೆಯ ವಿರುದ್ಧವಾಗಿ ನಡೆದುಕೊಂಡಿದ್ರೆ ಈ ಶಿಡ್ಲಘಟ್ಟ ತಾಲೂಕಿನಿಂದ ಪಬ್ಲಿಕ್ನಿಂದ ಆಗಿರ್ಬೋದು, ತಾಲೂಕು ಸಮಿತಿಯಿಂದ ಆಗಿರ್ಬೋದು, ಜಿಲ್ಲಾ ಸಮಿತಿಗೆ ಒಂದು ಅರ್ಜಿಯನ್ನು ಕೊಡಬೇಕು. ಮತ್ತು ಆ ಅರ್ಜಿಯ ಮೇರೆಗೆ ಜಿಲ್ಲಾ ಸಮಿತಿ ಒಂದು ಸಭೆ ಸೇರಿ ಆ ಸಭೆಯಲ್ಲಿ ಒಂದು ರೆಸಲ್ಯೂಷನ್ ಮಾಡಿ ಅಲ್ಲಿ ಒಂದು ಉಪಸಮಿತಿ ಮಾಡ್ತದೆ. ಉಪಸಮಿತಿ ಮಾಡಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಈ ರೀತಿ ಸಂಘಟನೆ ವಿರುದ್ಧವಾಗಿ ನಡೆದುಕೊತಾ ಇದ್ದಾರೆ, ಅದಕ್ಕೆ ನೀವು ಒಂದು ಸಲಹೆ ಕೊಡಿ ಅಂತ ಹೇಳ್ಬಿಟ್ಟು ಒಂದು ಉಪಸಮಿತಿ ಮಾಡ್ತದೆ. ಆ ಉಪಸಮಿತಿ ಮತ್ತೆ ವರದಿಯನ್ನು ಕೊಡಬೇಕು ಜಿಲ್ಲಾ ಸಮಿತಿಗೆ. ಆ ವರದಿಯನ್ನು ತಗೊಂಡು ಜಿಲ್ಲಾ ಸಮಿತಿ ಮತ್ತೆ ಸಭೆ ಸೇರಿ ಅಲ್ಲಿ ಒಂದು ಸಭೆ ಸೇರಿ ರೆಸಲ್ಯೂಷನ್ ಮಾಡಿ ಆ ರೆಸಲ್ಯೂಷನ್ ಕಾಪಿಯನ್ನ ರಾಜ್ಯ ಸಮಿತಿಗೆ ಶಿಫಾರಸ್ ಮಾಡ್ಬೇಕಷ್ಟೇ. ಜಿಲ್ಲಾ ಸಮಿತಿಗೆ ಯಾವುದೇ ವಿಧವಾಗಿ ತಾಲೂಕು ಸಮಿತಿಯನ್ನ ವಿಸರ್ಜನೆ ಮಾಡತಕ್ಕಂಥ ಅಧಿಕಾರ ಇಲ್ಲ. ನಮ್ಮ ಜಿಲ್ಲಾ ಸಮಿತಿಯನ್ನು ಮೊನ್ನೆ ಆದೇಶ ಮಾಡಿದ್ದಾರೆ, ಪೂರ್ಣ ಪ್ರಮಾಣದ ಜಿಲ್ಲಾ ಸಮಿತಿ ಅಲ್ಲ. ಜಿಲ್ಲಾ ಸಮಿತಿ ಈಗಾಗಲೇ ನಮ್ಮ CM ಮುನ್ನಣ್ಣವರು ಜಿಲ್ಲಾ ಸಮಿತಿಯಲ್ಲಿದ್ದರು, ಮತ್ತೆ ನಮ್ಮ ಜೀನಾರಾಯಣ ಸ್ವಾಮಣ್ಣವರು ಜಿಲ್ಲಾ ಸಮಿತಿ ಇದ್ದರು, ಅವರಿಬ್ಬರು ತೀರ್ಕೊಂಡಿದ್ದಾರೆ. ಇದುವರೆಗೂ ಅವರ ಪೋಸ್ಟ್ಗಳಿಗೆ ಯಾರನ್ನ ಬೇರೆಯವ್ರನ್ನ ಯಾರನ್ನು ಆಯ್ಕೆ ಮಾಡಲ್ಲ ಇವರು. ಜಿಲ್ಲಾ ಸಮಿತಿ ದಲಿತ ಸಂಘರ್ಷ ಸಮಿತಿ ಏನಪ್ಪ ಸಂವಿಧಾನ ಹೇಳ್ತಂತಂದ್ರೆ 3 ವರ್ಷಕ್ಕೊಂದು ಬಾರಿ ಜಿಲ್ಲಾ ಸಮಿತಿಯನ್ನು ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಬೇಕು. ಜಿಲ್ಲಾ ಸಮಿತಿ ಆದಮೇಲೆ ಮತ್ತೆ ಎಲ್ಲ ತಾಲೂಕುಗಳಲ್ಲಿ ಆಯ್ಕೆ ಮಾಡಬೇಕಂತ ದಲಿತ ಸಂಘರ್ಷ ಸಮಿತಿ ಇರ್ತಕ್ಕಂಥ ಒಂದು ಸಂವಿಧಾನ. ಏನು ಮೊನ್ನೆ ಕೆಲವರು ಸ್ವಾರ್ಥಕ್ಕೋಸ್ಕರ ನಮ್ಮ ಏಳಿಗೆಯನ್ನ ಸಹಿಸದೆ ಇವರು ನಮ್ಮನ್ನ ಮೀರಿ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಏನು ಇಲ್ಲಿ ಈ ಜಿಲ್ಲಾ ಈ ತಾಲೂಕಿನಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕ ಆಯ್ಕೆಯಾಗಿರ್ತಕ್ಕಂಥ NA ವೆಂಕಟೇಶ್ರವರು ಹಿಟ್ಲರ್ ದರ್ಬಾರವನ್ನ ಮಾಡಿ ಸರ್ವಾಧಿಕಾರವನ್ನ ತೆಗೆದುಕೊಂಡು ಅವರು ಮನಸ್ಥಿತಿ ಯಾವ ರೀತಿ ಅಂತಂದ್ರೆ ಬಾಯಿಯಲ್ಲಿ ಭೀಮವಾದ, ಎದೆಯಲ್ಲಿ ಮನುವಾದ. ಅವರು ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ಗಡ್ಡ ವೆಂಕಟೇಶಣ್ಣವರಿಗೆ ನಮ್ಮ ಮೇಲೆ ಅಪಪ್ರಚಾರ ಸುಳ್ಳು ಹೇಳಿ ಈ ರೀತಿ ಮಾಡಿದ್ದಾರೆ. ಇದನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ ನಾವು ಸುಮಾರು ವರ್ಷಗಳಿಂದ 25 ವರ್ಷಗಳಿಂದ ಇಲ್ಲಿ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದುವರೆಗೂ ನಾನು ವಿಸರ್ಜನೆ ಅನ್ನೋ ಪದನೇ ನಾನು ಕೇಳಿಲ್ಲ ಇದುವರೆಗೂ. ಹೊಸದಾಗಿ ಮಾಡತಕ್ಕಂಥ ಒಂದು ಕುತಂತ್ರ ಇದು. ಕುತಂತ್ರ ಮಾಡಿಕೊಂಡು ಶಿಡ್ಲಘಟ್ಟ ತಾಲೂಕಿನಲ್ಲಿ ವಿಸರ್ಜನೆ ಬದಲು ವಿಭಜನೆ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಈ ಸಂಘಟನೆ ಯಾರಪ್ಪನ ಆಸ್ತಿನೂ ಅಲ್ಲ, ಯಾರಪ್ಪನ ಜಾಗೀರು ಅಲ್ಲ. ಸಂಘಟನೆ ಅನ್ನೋದು ಎಲ್ಲ ಸುಮಾರು 70ರ ದಶಕದಲ್ಲಿ ಹುಟ್ಟಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಬಾರ್ದು, ಸಂಘಟನೆ ಮೇಲೆ ಡಿಪೆಂಡ್ ಆಗಬೇಕು. ಅಂತ ಒಂದು ದಲಿತ ಸಂಘರ್ಷ ಸಮಿತಿಯಲ್ಲಿ ನಾವು ಸುಮಾರು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಮೇಲೆ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದೇನೆ ಇವರ ಸ್ವಾರ್ಥಕ್ಕೋಸ್ಕರ ನಮ್ಮನ್ನ ಇಲ್ಲಿ ಬಲಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬ ಲೀಡರ್ ಅನ್ನೋರು ಇಲ್ಲಿರ್ತಕ್ಕಂಥ ಒಂದು ಸಂಘಟನೆಗೆ ಬಂದ್ರೆ ಅಲ್ಲಿ ಕಾರ್ಯಕರ್ತರನ್ನ ಹುಟ್ಟಾಕುವಂತ ಕೆಲಸ ಮಾಡಬೇಕು. ಆದ್ರೆ ಈ ವೆಂಕಿ ಅನ್ನೋರು ಇವ್ರು ಬಂದ ಮೇಲೆ ತೆಲುಗು ಒಂದು ಗಾದೆ ಹೇಳ್ತಾರೆ, ಒಂದು ಬಿಡ್ಡೋಚಿನ ವೇಲ ಒಂದು ಗೊಡ್ಡೋಚಿನ ವೇಲ ಅಂತ. ಈ ವೆಂಕಟೇಶ್ ಬಂದಿರತಕ್ಕಂಥ ವಿಶೇಷ ವೇಳೆಯ ಸಂದರ್ಭದಲ್ಲಿ ಇದೇ ನಮ್ಮ ದಲಿತ ಸಂಘರ್ಷ ಸಮಿತಿಯಲ್ಲಿ ಕೋಟಲ್ ದೇವಕೃಷ್ಣ ಅವರು ಸಂಚಾಲಕರಾಗಿದ್ದರು, ಮತ್ತೆ ಟಿ.ಯು. ಮುನಿಯಪ್ಪನವರು ಸಂಘಟನಾ ಸಂಚಾಲಕರಾಗಿದ್ದರು, ಮತ್ತೆ ಬಿ.ಕೆ. ದೇವಪ್ಪ ಅವರು ಸಂಘಟನಾ ಸಂಚಾಲಕರಾಗಿದ್ದರು, ಮತ್ತೆ ಜೆ ವೆಂಕಟಪ್ಪರ ವಿಜಯ್ ಅವರು ಸಹ ಇದೇ ಕಮಿಟಿಯಲ್ಲಿದ್ದರು. ಇವರ ಒಂದು ಕುತಂತ್ರಕ್ಕೆ ಅವರು ಬೇಜಾರಾಗಿ ಸಂಘಟನೆ ಬಿಟ್ಟು ಹೋಗಿರ್ತಕ್ಕಂಥದ್ದು. ನಾರಾಯಣದಾಸರಳ್ಳಿ ಮುನ್ರಾಜ್ ಅವರು ಹಂಗೆ ಇದ್ರು. ನಾವು ಇವರ ಒಂದು ಈ ಕುತಂತ್ರಕ್ಕೆ ಬಲಿಯಾಗೋದಿಲ್ಲ. ಇವರನ್ನ ನಾವೇನೇ ಮಾಡಿ ಜಿಲ್ಲಾ ಸಮಿತಿಗೆ ಮತ್ತು ರಾಜ್ಯ ಸಮಿತಿಗೆ ಇವರ ಮೇಲೆ ದೂರನ್ನ ಕೊಡ್ತಕ್ಕಂಥದ್ದು ಮಾಡ್ತೀವಿ ನಾವು. ಇಲ್ಲಿ ಇವರು ಸ್ವಾರ್ಥಕ್ಕೋಸ್ಕರ, ಯಾರಪ್ಪನ ಆಸ್ತಿನ ಸಂಘಟನೆ, ಇವರು ಸ್ವಾರ್ಥಕ್ಕೋಸ್ಕರ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ನಮ್ಗೆ ಈ ರೀತಿ ವಿಸರ್ಜನೆ ಮಾಡಿದರೆ ಇದನ್ನು ನಾವು ಖಂಡಿಸ್ತಾ ಇದ್ದೀವಿ ಸರ್.
ನನ್ನ ಹೆಸರು ವೆಂಕಟೇಶ್ ಅಂತ, ತಾಲೂಕು ದಸಂಸ ಸಂಘಟನಾ ಸಂಚಾಲಕರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಇತ್ತೀಚೆಗೆ ಏನು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ನಮ್ಮ ಒಂದು ತಾಲೂಕು ಸಮಿತಿಯನ್ನು ವಿಸರ್ಜನೆ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ಜಿಲ್ಲಾ ಸಮಿತಿ ಆದೇಶವನ್ನು ಹೊರಡಿಸಿದ್ದು, ಈ ಆದೇಶ ಸಂವಿಧಾನಬದ್ಧವಾಗಿ ಮತ್ತು ನಮ್ಮ ಸಂಘಟನೆಯ ತತ್ವ ಸಿದ್ಧಾಂತಗಳಿಗೆ ವಿರುದ್ಧವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಇಲ್ಲಿ ದಲಿತ ಸಂಘರ್ಷ ಸಮಿತಿ ತನ್ನದೇ ಆದಂಥ ಒಂದು ಚರಿತ್ರೆಯನ್ನು, ತನ್ನ ಇತಿಹಾಸವನ್ನು ಇಟ್ಕೊಂಡಿದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿರುವಂಥ ಜಿಲ್ಲಾ ನಾಯಕರು ಇವತ್ತು ನಮಗೆ ಯಾವುದೇ ರೀತಿಯಾದಂತಹ ಮುನ್ಸೂಚನೆಯಾಗಿ ನಾವೇನು ಸಂಘಟನೆ ವಿರುದ್ಧ ಕೆಲಸ ಮಾಡಿದ್ದೇ ಆದಲ್ಲಿ ಈಗಾಗಲೇ ನಮ್ಗೆ ಯಾವುದೇ ರೀತಿಯಾದಂಥ ಒಂದು ಸೋಕಾಸ್ ನೋಟಿಸ್ ಆಗಲಿ, ಯಾವುದೇ ರೀತಿಯಾದಂಥ ಒಂದು ತಿಳುವಳಿಕೆ ಪತ್ರ ಆಗಲಿ ನಮ್ಗೆ ಬಂದಿರೋದಿಲ್ಲ. ವಿನಾಕಾರಣವಾಗಿ ಒಬ್ಬ ವ್ಯಕ್ತಿ ಆರಾಧನೆ ಮಾಡುವ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಜಿಲ್ಲಾ ಸಮಿತಿ ಒಂದು ಆದೇಶವನ್ನು ಹೊರಡಿಸಿದೆ. ಇದನ್ನು ನಾವು ಕಡಾಖಂಡಿತವಾಗಿ ಖಂಡನೀಯವಾಗಿ ಖಂಡಿಸ್ತಾ ಇದ್ದೀವಿ. ಮತ್ತೆ ನಮ್ಮ ಜಿಲ್ಲಾ ನಾಯಕರು ಏನು ವಿಸರ್ಜನೆ ಮಾಡಿದ್ದಾರೆ, ಮೊದಲೇ ಇದು ವಿಸರ್ಜನೆ ಮಾಡಬೇಕಾಗಿರೋದು ಜಿಲ್ಲಾ ಸಮಿತಿನ, ಅದನ್ನು ಫಸ್ಟ್ ಗಮನದಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ಜಿಲ್ಲಾ ಸಮಿತಿ ರಚನೆ ಆದಾಗಿಂದ ಕೂಡ ಯಾವುದೇ ಒಂದು ವಿಚಾರ ಸಂಕಿರಣ ಆಗಲಿ, ಯಾವುದೇ ಒಂದು ಕಾರ್ಯಕ್ರಮವಾಗಲಿ ಕೈಗೆತ್ತಿಕೊಂಡು ತಾವು ಸಂಘಟನೆಯನ್ನ ಮುಂಚೂಣಿಯಲ್ಲಿ ನಡೆಸ್ಕೊಂಡು ಹೋಗಿರುವಂಥದ್ದು ಇತಿಹಾಸದಲ್ಲೇ ಇಲ್ಲ ನಿಮ್ಮ ಒಂದು ಅವಧಿಯಲ್ಲಿ. ಸುಮ್ಮನೆ ಇವತ್ತು ಈಗಾಗಲೇ ನಿಮ್ಮ ಒಂದು ಜಿಲ್ಲಾ ಸಮಿತಿ ಏನು ವಿಸರ್ಜನೆ ಆಗಿಬಿಟ್ಟಿದೆ. ಮೊದಲು ಮಾಡಬೇಕಾಗಿದ್ದು ಜಿಲ್ಲಾ ಸಮಿತಿನ ವಿಸರ್ಜನೆ ಮಾಡಬೇಕಾಗಿತ್ತು. ಆದರೆ ತಾಲೂಕು ಸಮಿತಿ ವಿಸರ್ಜನೆ ಮಾಡಕ್ಕೆ ಬಂದಿದ್ದೀರ ತಾವು. ಜಿಲ್ಲಾ ಸಮಿತಿಯವರು ಬರೀ ನಾಮಕಾವಸ್ಥೆಗೆ ನಾವು ಜಿಲ್ಲಾ ಸಮಿತಿ ಇದೆ ಅಂತ ಹೇಳ್ಬಿಟ್ಟು ನಮ್ಮನ್ನ ಏನು ಸುಮಾರು 20 ವರ್ಷಗಳಿಂದ ಸಂಘಟನೆಯಲ್ಲಿ ದುಡಿದುಕೊಂಡು ಬಂದಂತ ನಮ್ಮನ್ನ ಇವತ್ತು ಈ ರೀತಿಯಾಗಿ ವಿಸರ್ಜನೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಪತ್ರಿಕಾದಲ್ಲಿ ಪ್ರಕಟಣೆ ಮಾಡಿದಿರಲ್ಲ, ಇದು ಎಷ್ಟು ಮಾತ್ರ ಸರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ನಾವು ಇಲ್ಲಿ ದಲಿತರಿಗಾಗಿ ಮೂಲಭೂತ ಸೌಕರ್ಯಗಳು ಬೇಕಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಏನು 10-15 ದಿನಗಳ ಕಾಲ ಇಲ್ಲಿ ತಾಲೂಕು ಆಫೀಸ್ ಮುಂದ್ಗಡೆ ಚಳಿ ಗಾಳಿ ಅನ್ನೋದು ಲೆಕ್ಕಿಸದೆ ನಾವು ಕೆಲಸ ಮಾಡಿದ್ದೀವಿ, ಅಹೋರಾತ್ರಿ ಧರಣಿ ಮಾಡಿದ್ದೀವಿ. ಇಲ್ಲಿ ನಮ್ಮ ತಾಲೂಕಿಂದ ಹೋಗಿರುವಂತ ಒಬ್ಬ ಜಿಲ್ಲಾ ನಾಯಕರು ಆ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದಿಲ್ಲ. ಇದರ ಒಂದು ಕಾರ್ಯಕ್ರಮಕ್ಕೆ ಅವ್ರು ಬಂದು ಯಾವುದೇ ರೀತಿ ಸಹಕಾರ ನೀಡಿಲ್ಲ. ಇದು ಸಂಘಟನೆ ವಿರುದ್ಧವಲ್ವಾ? ಇದರ ವಿರುದ್ಧ ಇದರ ಏನೋ ಕಾರ್ಯಕ್ರಮಕ್ಕೆ ಬರದೇ ಇರುವ ಒಬ್ಬ ತಾಲೂಕು ಜಿಲ್ಲಾ ನಾಯಕರನ್ನ ಮೇಲೆ ಯಾವ ರೀತಿಯಾದಂಥ ನೀವು ಒಂದು ಕ್ರಮ ತಗೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ಜಿಲ್ಲಾ ನಾಯಕರಿಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಇದು ನಿಜವಾಗ್ಲೂ ಒಂದು ನಮ್ಮ ಸಂಘಟನೆ ತತ್ವ ಸಿದ್ಧಾಂತಗಳಿಗೆ, ಅಂಬೇಡ್ಕರ್ ಅವರ ಸಂವಿಧಾನ ಸಿದ್ಧಾಂತಗಳಿಗೆ ವಿರುದ್ಧವಾಗಿದೆ ಒಂದು ಏನು ವಿಸರ್ಜನೆ ಅನ್ನೋ ಪದ. ಇದು ವಿಸರ್ಜನೆ ಅಲ್ಲ, ಇದು ವಿಭಜನೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ ಸರ್.
ದಲಿತ ಸಂಘರ್ಷ ಸಮಿತಿ ಮಹಿಳಾ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ದಲಿತ ಸಂಘರ್ಷ ಸಮಿತಿ ಒಂದು ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ಕೊಬೇಕಾದ್ರೆ ಪ್ರಮಾಣ ಮಾಡ್ತೀವಿ ನಾವು. ಒಗ್ಗಟ್ಟಿಂದ ಜೊತೆಯಾಗಿ ಕೆಲಸ ಮಾಡಿ ನ್ಯಾಯ ಒದಗಿಸ್ತೀವಿ ಅಂತಾನೆ ನಾವು ಪ್ರಮಾಣ ಮಾಡಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೊಳ್ಳೋದು. ಒಂದು ಪದಾಧಿಕಾರಿಗಳನ್ನ ಶಿಡ್ಲಘಟ್ಟ ತಾಲೂಕು ನಮ್ಮ ದಲಿತ ಸಂಘರ್ಷ ಸಮಿತಿ TA Chalapathi team ಇತರರು ಅಂತ ಹಾಕಿದ್ದಾರೆ. ಆ ಇತರರು ಯಾರಂತ ಗೊತ್ತಿಲ್ಲ. ಅಕಸ್ಮಾತ್ ಇತರರು ಯಾರಂತ ಗೊತ್ತಿದ್ರು ಅವ್ರಿಗೆ ನೋಟಿಸ್ ಆದ್ರೂ ಕಳಿಸ್ಬೇಕಿತ್ತು. ಅವ್ರು ವಿಸರ್ಜನೆ ಮಾಡ್ಬೇಕಾದ್ರೆ ಒಂದು ಬಾರಿನೋ ಎರಡು ಬಾರಿನೋ ನೋಟಿಸ್ ಕಳಿಸಿ ಚರ್ಚೆ ಮಾಡಿ ವಿಸರ್ಜನೆ ಮಾಡಿದ್ರೆ, ನಾವೇನ್ ವಿರುದ್ಧವಾಗಿ ನಡ್ಕೊಂಡಿದೀವಿ ಅಂತ ವಿಸರ್ಜನೆ ಮಾಡಿದ್ರೆ ನಮಗ್ ಸಮಾಧಾನ ಆಗ್ತಾ ಇತ್ತು. ಸಮಾಧಾನನ ಇಲ್ದಿದ್ ಕೆಲಸ ಇದು. ನಾವು ಕಷ್ಟಪಟ್ಟು ದುಡಿದು ಏನೋ ಸೋಷಿಯಲ್ ಸರ್ವಿಸ್ ಮಾಡಕ್ ಬಂದಿರ್ತೀವಿ. ನಮ್ಗೇನ್ ಸೋಷಿಯಲ್ ಸರ್ವಿಸ್ ಮಾಡಕ್ ನಮ್ಗೇನು ಸ್ಯಾಲ್ರಿಗಳು ಕೊಡಲ್ಲ, ತಿಂಗಳ ತಿಂಗಳ ತಗೊಳ್ರಿ ಅಂತ ನಮ್ಗೇನು ದುಡ್ಡುಗಳು ಕೊಡಲ್ಲ. ಏನೋ ನಾಲ್ಕು ಜನಕ್ಕೆ ಸಹಾಯ ಆಗ್ಲಿ, ದಲಿತರಿಗೆ ಸಹಾಯ ಆಗ್ಲಿ, ದಲಿತರೇ ಅಂತಲ್ಲ, ನಮ್ಮ ಸಂಘಟನೆಯಲ್ಲಿ ಯಾವುದೇ ಒಂದು ಬರೀ SC STಗೆ ಮಾತ್ರ ಸೀಮಿತವಾಗಿ ಅಂತಾನೂ ಇಲ್ಲ. ಎಲ್ಲಾ ಜನಾಂಗದವ್ರಿಗೂ ನಮ್ಮಿಂದ ಸಹಾಯ ಆಗುತ್ತೆ, ಸಹಾಯ ಮಾಡ್ತೀವಿ ನಾವು. ಇಷ್ಟು ಸಹಾಯ ಮಾಡ್ಕೊಂಡು ಒಂದು ಸೋಷಿಯಲ್ ಸರ್ವಿಸ್ ಮಾಡ್ಕೊಂಡಿದ್ದು ನಮ್ಗೆ ಯಾವ ರೀತಿ ಈ ರೀತಿ ವಿಸರ್ಜನೆ ಮಾಡಿದ್ದು ನಮ್ಗೆ ತುಂಬಾ ಬೇಜಾರಿನ ವಿಚಾರನೇ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ವಿಸರ್ಜನೆ ಜಿಲ್ಲಾ ಏನು ಕಮಿಟಿ ಇರುತ್ತೋ ಅದರಿಂದ ಬಾಗೇಪಲ್ಲಿಯಲ್ಲಿ ಮಾಡಿರ್ತಾರೆ ಅಂತೇಳಿ ಪತ್ರಿಕಾಗೋಷ್ಠಿಯಲ್ಲಿ ಅವರೊಂದು ಮಾಡಿರ್ತಾರೆ. ಯಾವ ಉದ್ದೇಶಕ್ಕೆ ಮಾಡಿದ್ದಾರೆ ಸರ್?
ಸರ್, ಅವ್ರ ಸ್ವಾರ್ಥಕ್ಕೋಸ್ಕರ. ಜಿಲ್ಲಾ ಸಮಿತಿ ಏನಿದೆ ಪೂರ್ಣ ಪ್ರಮಾಣದ ಜಿಲ್ಲಾ ಸಮಿತಿನೇ ಇಲ್ಲ ಅಲ್ಲಿ. ಜಿಲ್ಲಾ ಸಮಿತಿಗೆ ಅದೇ ಒಂದು ತಾಲೂಕು ಸಮಿತಿಯನ್ನು ವಿಸರ್ಜನೆ ಮಾಡಬೇಕಾದ್ರೆ ಅವ್ರಿಗೆ ಅಧಿಕಾರನೇ ಇಲ್ಲ, ರಾಜ್ಯ ಸಮಿತಿ ಮಾಡಬೇಕು ಇದನ್ನು.
ಸರ್, ಈಗ 30ನೇ ತಾರೀಕು KIADB ಅಭಿವೃದ್ಧಿ ಪರ ಹೋರಾಟದಲ್ಲಿ ತಾವು ಭಾಗವಹಿಸಿರ್ತೀರಿ. ಆ ವಿಚಾರಕ್ಕೆ ನಿಮ್ಮನ್ನು ವಿಸರ್ಜನೆ ಮಾಡಿದ್ದಾರೆ ಅಂತೇಳಿ ಅವರು ಬಲ್ಲ ಮೂಲಗಳಿಂದ ತಿಳಿತಾ ಇದೆ.
ಅಲ್ಲ ಸರ್, KIADB ವಿಚಾರಕ್ಕೆ ಬಂದರೆ 30ನೇ ತಾರೀಕೆ ಸಭೆ ಇದೆ, ಈ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು 12 ಗಂಟೆ 1 ಗಂಟೆ ಆಗಿರ್ತದೆ. ಆವತ್ತಿನಲ್ಲಿ ಸಭೆ ಸೇರಿರ್ತಕ್ಕಂಥದ್ದು, ಆವತ್ತು 11 ಗಂಟೆಗೆ ಸಭೆ ಸೇರಿದೆ. ನಾವು ಸಭೆ ಭಾಗವಹಿಸಿರ್ತಕ್ಕಂಥದ್ದು 12 1 ಗಂಟೆಗೆ, 11 ಗಂಟೆಗೆ ಇವ್ರು ವಿಸರ್ಜನೆ ಮಾಡಿರ್ತಾರೆ ಸರ್ ಇವರು.
ಅದು ನೀವು ಹೇಳೋ ಪ್ರಕಾರ ಹೋದರೆ ಅದು 2 ದಿವಸ ಹಿಂದೆಗಡೆ ನೀವು ಪ್ರೆಸ್ ಮೀಟ್ ಮಾಡಿ ಒಂದು ಹೇಳಿಕೆ ಕೊಟ್ಟಿರ್ತೀರಿ, ನೀವು ಕಂಪ್ಲೀಟ್ ದಲಿತ ಸಂಘರ್ಷ ಸಮಿತಿ ಶಿಡ್ಲಘಟ್ಟ ಶಾಖೆಯಿಂದ ಸಂಪೂರ್ಣ ಬೆಂಬಲ KIADB ಪರವಾಗಿದೆ ಅಂತ ಹೇಳಿದ್ಮೇಲೆ ಅವ್ರು ಸೇರ್ಬೋದಕ್ಕೆ ಅವಕಾಶ ಇದೆಯಲ್ಲ ಸರ್?
ಸರ್, ಈಗ ದಲಿತ ಸಂಘರ್ಷ ಸಮಿತಿ ಅದು ವೈಯಕ್ತಿಕವಾಗಿ ಮೊನ್ನೆ ಹೇಳಿದೆ ನಿಮಗೆ, ವೈಯಕ್ತಿಕ ಬಂದಿರತಕ್ಕಂಥದ್ದು ಅಂತ KIADB ವಿಚಾರಕ್ಕೆ ಬಂದರೆ ಅದನ್ನು ನಮ್ಮ ಗಮನ ತರಬೋದು, ನೋಟಿಸ್ ಕಳ್ಬೇಕು, ಕಳಿಸ್ಬೇಕು ನಮ್ಗೆ ಅವರು. ಈ ರೀತಿ ನೀವು ಇದ್ರ ವಿರುದ್ಧ ಹೋಗ್ತದೆ ಅಂತ ಹೇಳ್ಬಿಟ್ಟು ನೋಟಿಸೇ ಕಳಿಸೋದು ನಮಗೆ. ಒಂದು ಜಿಲ್ಲಾ ಸಮಿತಿಯಲ್ಲಿ ರೆಸಲ್ಯೂಷನ್ ಆಗಬೇಕು.
ಒಬ್ಬ ಪದಾಧಿಕಾರಿ ವಿಸರ್ಜನೆ ಮಾಡಬೇಕಾದ್ರೆ ರೆಸಲ್ಯೂಷನ್ ಆಗಬೇಕು. ಎಲ್ಲಿ ಆಗಿದೆ, ಎಲ್ಲಿ ರೆಸಲ್ಯೂಷನ್ ಆಗಿದೆ ಅದು ತಗೊಂಬರ ಕೇಳಿ. ಬೇಕಾದ್ರೆ ನೇರವಾಗಿ ಚರ್ಚೆಗೆ ಬರ್ತೀವಿ, ಅವ್ರನ್ನೂ ಕರೀರಿ, ತಾವು ಬನ್ನಿ. ಜಿಲ್ಲಾ ಇದರಲ್ಲಿ ಬೇಕಾದ್ರೆ ಅಂಬೇಡ್ಕರ್ ಭವನದಲ್ಲಿ ಬೇಕಾದ್ರೆ ಜಿಲ್ಲಾ ಪತ್ರಕರ್ತ ಭವನದಲ್ಲಿ ಬೇಕಾದ್ರೆ ಚರ್ಚೆ ಮಾಡಲಿ. ನಾವು ಮಾಡತಕ್ಕಂಥ ಸರಿ ಇದೆ, ಎಲ್ಲ ಸಂವಿಧಾನ ದಲಿತ ಸಂಘರ್ಷ ಸಮಿತಿಯನ್ನ ಸಂವಿಧಾನದ ಪ್ರಕಾರ ನಾವು ಮಾಡಿದ್ವಿ ಅಂತೇಳಿ ಅವ್ರು ಹೇಳಿ.
ಇಲ್ಲ ಸರ್, ಇವಾಗ ರೈತರ ಪರ ಬೆಂಬಲ ನಿಂತಾಗ ನಿಮ್ಮ ರಾಜ್ಯ ಜಿಲ್ಲೆಯವರಾಗಿ ತಿಳಿಸಿದ್ದೀರಾ ಅಂತ ಅವ್ರ ಕ್ವಶನ್.
ಅಲ್ಲ ಅಣ್ಣ, ಈಗ ಅಲ್ಲ ಸರ್, ಈಗ ವೆಂಕಿ ಅಣ್ಣವರು ಪರವಾಗಿ ಹೋಗಿದ್ದಾರೆ ನಿಜ, ಪರವಾಗಿ ವಿರುದ್ಧವಾಗಿ ಹೋಗಿದ್ದಾರೆ, KBD ವಿರುದ್ಧವಾಗಿ ಹೋಗಿದ್ದಾರೆ.
ವಿರುದ್ಧ
ಅವ್ರೊಬ್ರೇ ವಿರುದ್ಧವಾಗಿ ಹೋಗ್ಬೇಕಾದ್ರೆ ನಮ್ಮ ಟೀಮ್ನೆಲ್ಲ ಕರೆಸಿ ಕೂತು ಚರ್ಚೆ ಮಾಡಿ ನಾವು ಹೆಲ್ಪ್ ಮಾಡ್ಬೋ, ಈ ತರ ವಿರುದ್ಧವಾಗಿ ಹೋಗೋಣ ಅಂತ ಹೇಳ್ಬೋದಾಗಿತ್ತು. ಸೊ ಹೇಳಿಲ್ವೇ, ಅವ್ರೊಬ್ರೇ ಹೊರಟೋದ್ರಲ್ವಾ?
ಅದಕ್ಕೋಸ್ಕರ ನೀವು ವಿರುದ್ಧ ಮಾಡಿದ್ರಾ?
ಅದಕ್ಕೋಸ್ಕರ ವಿರುದ್ಧ ಮಾಡ್ಬೇಕು ಅಂತ ಏನು ಇಲ್ಲ ನಮ್ಗೆ.
ಆನ್ಸರ್ చెప్ತಾರೆ. ಮತ್ತೆ KD ವಿರುದ್ಧ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಜಿಲ್ಲಾ ನಾಯಕರಾದಂಥ ಎನ್ ಎ ವೆಂಕಟೇಶ್ ಅವರು ಏನಿದ್ದಾರೆ, ಅವರು ಕೂಡ ನಮ್ಮ ತಾಲೂಕು ಸಮಿತಿ ಜೊತೆ ಮಾತಾಡಿಲ್ಲ. ಇವರು ವೈಯಕ್ತಿಕವಾಗಿ ಹೋಗಿರುವಂಥದ್ದು. ಎನ್ ಎ ವೆಂಕಟೇಶ್ ಅವರು ಹೋಗಿದ್ದಾರೆ ಸಂಘಟನೆಯಿಂದ.
ಸರ್, ಇನ್ನೊಂದು ಹೇಳ್ತಾರೆ, ದಸಂಸ ಅಲ್ಲಿ ಒಂದು ಸಿದ್ಧಾಂತ ಇದೆ, ಈ ಥರ ಸ್ಟೇಟ್ ಕಮಿಟಿ ಒಂದು ನಿರ್ಧಾರ ತಗೊಂಡು ಚನ್ನರಾಯಪಟ್ಟಣದಲ್ಲಿ ನಡೀತಾ ಇರೋವಂಥದ್ದಕ್ಕೆ ಅವರು ಬೆಂಬಲ ಸೂಚಿಸಿದ ಮೇಲೆ ಅದರ ವಿರುದ್ಧವಾಗಿ ಇದು KDB ಪರವಾಗಿ ಹೋಗಿರೋದು ಸಿದ್ಧಾಂತಗಳ ವಿರುದ್ಧವಾಗಿರೋದ್ರಿಂದ ಆನ್ ಸ್ಪಾಟ್ ವಿಸರ್ಜನೆ ಮಾಡೋದಕ್ಕೆ ಅವಕಾಶ ಇದೆ, ಬೇಕಾದರೆ ನಾನು ದಾಖಲೆ ಕೊಡ್ತೀನಿ ಅಂತ ಇದ್ದಾರೆ.
ಹ್ಮ್ ಹ್ಮ್ ಸರ್, ಈಗ ನಮ್ಮ ರಾಜ್ಯ ಸಮಿತಿ ಆಗಲಿ ಜಿಲ್ಲಾ ಸಮಿತಿ ಆಗಲಿ ನಮಗೆ ಏನಾದರೂ ಆದೇಶ ಮಾಡಿದ್ರೆ KDB ಪರ ಹೋಗ್ಬೇಡ್ರಿ, ಇಲ್ಲ KD ವಿರುದ್ಧ ಮಾಡ್ರಿ ಅಂತ ಹೇಳ್ಬಿಟ್ಟು ಏನಾದರೂ ಆದೇಶ ಮಾಡಿದ್ರೆ ಕೊಡ್ಲಿ. ಇಲ್ಲ ನಾವು ರೆಸಲ್ಯೂಷನ್ ಆಗಿದ್ರೆ ನಮಗೇನಾದ್ರು ಕೊಟ್ಟು, ಇಲ್ಲ ನಮ್ಮ ಗಮನಕ್ಕೆ ಬಂದು ನಮ್ಮ ತಾಲೂಕು ಸಮಿತಿಗೆ ಏನಾದ್ರು ಹೇಳಿದ್ರೆ ನಾವು ಅದಕ್ಕೆ ಕೊಡ್ಲೇಬೇಕಾದ್ರೆ.
ಒಂದು ವೇಳೆ ಚಲಪತಣ್ಣವರೇ ಮುಂದಿನ ದಿನಗಳಲ್ಲಿ ತಾವು ಸಂಚಾಲಕರಾಗಿ ದಸಂಸ ಅಲ್ಲಿ ವಿಸರ್ಜನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ತಾವು ಬೇರೆ ಸಂಘಟನೆಯಲ್ಲಿ ತೋರಿಸ್ಕೊಳ್ತೀರಾ?
ನಮ್ಮ ರಾಜ್ಯ ಸಮಿತಿಗೆ ವಿಚಾರ ತಿಳಿಸಿದ್ದೀವಿ. ನಮ್ಮ ರಾಜ್ಯ ಸಂಚಾಲಕರು ಬಂದು ಗುರುಪ್ರಸಾದ್ ಕರಗೋಡು ಅವರು, ಮತ್ತು ಮುರಿಯಪ್ಪಳ್ಳಿ ಅವರು, ಬೆಟ್ಟಾಯಿ ಕೋಟೆ ಅವರು, ಇವ್ರ ಹತ್ರ ಎಲ್ಲ ನಾವು ವಿಚಾರ ತಿಳಿಸಿದ್ದೀವಿ. ಅವರು ಬಂದು ಸಭೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ಇದನ್ನು ಗಮನ ಹರಿಸಿದ್ರೆ ನಮ್ಮ ಮುಂದೆ ನಮ್ಮ ಬೇರೆ ಸಂಘಟನೆ ಮಾಡೋದು ಸಿದ್ಧ ಸರ್.
ಈಗ ದಲಿತ ಸಂಘಟನೆ ಸಮಿತಿ ಅಂತ ಹೇಳಿದ್ರೆ ದಶಕಗಳ ಇತಿಹಾಸ ಇರುವಂತಹ ಒಂದು ಸಂಘಟನೆ ಈಗ ಒಡೆದೋಗಿದೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೇನು ಹೇಳ್ತೀರಿ
ಅದು ಉಳಿಯೋದಕ್ಕೆ ನೇರ ಕಾರಣನೇ ಎನ್ ವೆಂಕಟೇಶ್ ಅವರು. ಒಬ್ಬ ಜಿಲ್ಲಾ ಸಮಿತಿ ಪದಾಧಿಕಾರಿ. ನಾವು ಯಾವುದೇ ಒಂದು ಕಾರ್ಯಕ್ರಮ ತಗೊಂಡ್ರೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಲ್ಲ ಅವರು. ಅವ್ರು ಯಾವ್ದಾರ ಕಾರ್ಯಕ್ರಮ ಹೋಗ್ಬೇಕಾದ್ರೆ ನಮ್ಮ ಜಿಲ್ಲಾ ತಾಲೂಕು ಸಮಿತಿಯಲ್ಲಿ ಅವರು ಚರ್ಚೆ ಮಾಡೋದಿಲ್ಲ, ನೇರವಾಗಿ ಅವರು ಹೋಗ್ತಾರೆ.
ಇದನ್ನು ನೀವು ರಾಜ್ಯಕ್ಕೆ ಮುಟ್ಟಿಸಿದ್ದೀರಾ ವಿಷಯ?
ನಾವು ಮುಟ್ಟಿಸಿದ್ವಿ ಸರ್, ಜಿಲ್ಲಾ ಸಮಿತಿ ಮುಟ್ಟಿಸಿದ್ವಿ
ಸರ್? ಕಳೆದ ಸಲ ರೈತ ಸಂಘದಿಂದ ಒಂದು ಬೆಂಗಳೂರಿಗೆ ಫ್ರೀಡಂ ಪಾರ್ಕ್ಗೆ ಪುಟ್ಟಣ್ಣ ಬಣ್ಣಕ್ಕೆ ಹೋದಾಗ ಬೆಂಬಲ ಸೂಚಿಸಿದ ದಸಂಸ ವೆಂಕಟೇಶ್ ಅಣ್ಣವ್ರ ಕಡೆಯಿಂದ. ಆಗ ಒಂದು ಮಾತು ಹೇಳ್ತಾರೆ, ಮೊನ್ನೆ ಪಾಲ್ಗೊಂಡಿರೋಂಥ ಹೋರಾಟಗಾರರಿಗೆ ಯಾರಿಗೂ ರಾಜ್ಯ ಸಮಿತಿ ಇಲ್ಲ, ಜಿಲ್ಲಾ ಸಮಿತಿ ಇಲ್ಲ, ತಾಲೂಕು ಸಮಿತಿ ಇಲ್ಲ ಅಂತೇಳಿ ಒಟ್ಟುಗೂಡಿ ಅಲ್ಲಿ ಸೇರಿದವ್ರು ನೀವು ಸೇರಿದ್ರಿ, ಅದ್ರ ಬಗ್ಗೆ ತಮ್ಮ ಹೇಳಿಕೆ ಸರ್.
ಸರ್. ಈಗ ಜಿಲ್ಲಾ ಸಮಿತಿ, ರಾಜ್ಯ ಸಮಿತಿ ಎಲ್ಲ ಸಂಘಟನೆಗಿದೆ. ಬಟ್ ನಮ್ಮ ಸಂಘಟನೆ ವಿಚಾರಕ್ಕೆ ಬಂದರೆ ಅವ್ರೇನು ಅಂತಂದರೆ ನಮ್ಮ ತಾಲೂಕು ಕಮಿಟಿಯನ್ನು ಚರ್ಚೆ ಮಾಡಬೇಕಲ್ಲ, ಚರ್ಚೆನೇ ಮಾಡಿಲ್ಲ ಅವರು. ಅವ್ರು ವೈಯಕ್ತಿಕ ಹೋಗ್ತಾ ಇದ್ದಾರೆ. ಈಗ ಇವತ್ತು ಹೋಗಿದ್ದಾರೆ. ಅವ್ರು ಯಾರಿಗೆ ತಾಲೂಕು ಸಮಿತಿಯನ್ನು ಕೇಳಿದಾರ, ಜಿಲ್ಲಾ ಸಮಿತಿಯನ್ನು ಕೇಳಿದಾರ? ಅವ್ರು ಕೇಳೇ ಇಲ್ಲ ಅಲ್ವಾ.
ಸರ್, ಒಂದು ವೇಳೆ ಮುಂದಿನ ದಿನಗಳಲ್ಲಿ ಈ ಒಂದು ಪತ್ರಿಕಾಗೋಷ್ಠಿ ಯಾರಿಗೋಸ್ಕರ?
ಸರ್, ಸಮಾಜಕ್ಕೋಸ್ಕರ ನಾವು ಸುಮಾರು 25
ಅಲ್ಲಲ್ಲ, ನಮ್ಮ ಸಂಘಟನೆಯಲ್ಲಿ ರಾಜ್ಯ ಮುಖಂಡರು ಸರಿ ಮಾಡಲಿ ಅನ್ನೋ ಉದ್ದೇಶಕ್ಕೆ ರಾಜ್ಯ ಮುಖಂಡರು ತಿಳಿಸಿದ್ವಿ. ಸರಿ ಮಾಡಲಿ ಅಥವಾ ನೋಡೋಣ, ಅದು ಮತ್ತೆ ಮಾತಾಡೋಣ ಅದ್ರ ಬಗ್ಗೆ.
ಸರ್, ಈಗ ತತ್ಕ್ಷಣ ಈ ಕ್ಷಣದಿಂದ ಜಾರಿ ಅಂತೇಳಿ ಅವ್ರು ಮಾಡಿದ್ದಾರೆ ವಿಸರ್ಜನೆ ಅನ್ನೋದು. ಈಗ ನೀವು ದಲಿತ ಸಂಘರ್ಷ ಸಮಿತಿಯಲ್ಲಿ ಇದ್ದೀರಾ ಅಥವಾ ಇಲ್ವಾ?
ಇದೀವಿ ಸರ್, ದಲಿತ ಸಂಘ ನಾವಿದ್ದೀವಿ.
ಹಾಂ.
ಅವ್ರು ಯಾಕಂತಂದ್ರೆ ದಲಿತ ಸಂಘರ್ಷ ಸಮಿತಿಗೆ ಒಂದು ಸಿದ್ಧಾಂತ ಇದೆ, ದಲಿತ ಸಂಘರ್ಷ ಒಂದು ಸಂವಿಧಾನ ಇದೆ. ಆ ಸಂವಿಧಾನ ಪ್ರಕಾರ ಅವ್ರು ಮಾಡಿದ್ರೆ ನಾವಿಲ್ಲ ಅಂತ ಅನ್ಬೋದು. ಆ ರಾಜ್ಯದ ಸಂವಿಧಾನ ಅವ್ರಿಗೆ ದಲಿತ ಸಂಘರ್ಷ ಸಂವಿಧಾನ ಪ್ರಕಾರ ಅವ್ರು ಮಾಡಿಲ್ಲ ಅವರು.
ಹಾಗಾದರೆ ನಿಮ್ಮನ್ನು ವಿಸರ್ಜನೆ ಮಾಡೋದಕ್ಕೆ ಜಿಲ್ಲಾ ಕಮಿಟಿಗೆ ಅಧಿಕಾರ ಇಲ್ವಾ?
ಇಲ್ಲ ಸರ್.
ಎನ್ ವೆಂಕಟೇಶ್ ಅಂತೇಳಿ ದಸಂಸ ರಾಜ್ಯ ಮುಖಂಡರು ಅವರ ನೇತೃತ್ವದಲ್ಲಿ ಬಾಗೇಪಲ್ಲಿ ನಗರದಲ್ಲಿ, ಭಾಗ್ಯನಗರದಲ್ಲಿ ಸೇರಿದ್ವಿ ನಾವು.
ಬಾಗೇಪಲ್ಲಿ
ಅವರು ಆದೇಶ ಹೊರಡಿಸಿದ್ದಾರೆ, ಅದರ ಪ್ರಕಾರ ಜಾರಿಯಲ್ಲಿದೆ ಅಂತಾರೆ. ಇದಕ್ಕೇನು ಹೇಳ್ತೀವಿ ಸರ್?
ರಾಜ್ಯ ಹಿರಿಯ ಮುಖಂಡರು ನಮ್ಮ ಗಡ್ಡ ವೆಂಕಟೇಶಣ್ಣವರು ಅವ್ರಿಗೆ ಸಂಘಟನೆಯಲ್ಲಿ ಅವರು ಹಿರಿಯ ಮುಖಂಡರು, ರಾಜ್ಯ ಸಂಚಾಲಕರಲ್ಲ ಅವರು.
ಹಾಂ
ನಮ್ಮ KC Rajakant ಅವರಾಗಿರ್ಬೋದು, ಅವರು ಒಬ್ಬ ರಾಜಕಾರಣಿ, ರಾಜ್ಯ ದಲಿತ ಮುಖಂಡರು ಅಷ್ಟೇ, ಅವರು ಯಾವ ಪದಾಧಿಕಾರಿ ಅಲ್ಲ. ರಾಜ್ಯ ಸಂಚಾಲಕರು ಬಂದು ಗುರುಪ್ರಸಾದ್ ಕೆರಗೋಡು, ಮತ್ತು ಶಿಸ್ತು ಮತ್ತು ಕೊಂದರು ಬಂದು ಮರಿಯಪ್ಪಳ್ಳಿ, ಅವ್ರು ನಮ್ಮ ರಾಜ್ಯ ಕಮಿಟಿ ಸರ್.
ಸರ್, ಇನ್ನೊಂದು ಪಬ್ಲಿಕ್ ಡೊಮೈನಲ್ಲಿ ಒಂದು ಚರ್ಚೆ ಆಗ್ತಾ ಇದೆ. ಎನ್ ಎ ವೆಂಕಟೇಶಣ್ಣವರು ಮತ್ತು ಚಲಪತಿ ಅವರ ವೈಯಕ್ತಿಕ ಒಂದು ಭಿನ್ನಾಭಿಪ್ರಾಯಗಳಿಗೆ ದಸಂಸನ ಬಲಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಸರ್, ಅದು ಸತ್ಯಕ್ಕೆ ದೂರವಾದ ಮಾತು. ನಮ್ಮ ವೈಯಕ್ತಿಕವಾಗಿ ಯಾವುದೇ ವಿಧವಾಗಿ ನಾವು ಹೋಗಿರ್ತಕ್ಕಂಥದ್ದಲ್ಲ ಸರ್. ಸಂಸ್ಥೆಗೆ ನಮ್ಮದೇ ಆದ ಕೊಡುಗೆ ಇದೆ. 25 ವರ್ಷಗಳಿಂದ ನಮ್ಮ ಸೇವೆ ಇದೆ. ನಮ್ಮ ಸೇವೆ ಇಲ್ವ ಹಂಗಾದ್ರೆ ನಮ್ಮ ಇಡೀ ತಾಲೂಕಿನಲ್ಲಿ ನಾವೇನೋ ಬೇರೆ ಸ್ವಾರ್ಥ ಏನಾದರೂ ಆರ್ಥಿಕವಾಗಿ ಮುಂದುವರೆದಿದ್ದೀವ? ಇನ್ನ ನಾವು ನಮ್ಮ ಜೀವನ ಕೊಟ್ಟಿದ್ದೀವಿ.
ಮತ್ತೆ ಸರ್, ನೀವು KIADB ಪರ ಹೋರಾಟಕ್ಕೆ ಹೋಗಿದವರು ರಿಯಲ್ ಎಸ್ಟೇಟು ಏನು ಅದಕ್ಕೆ ರಿಯಲ್ ಎಸ್ಟೇಟ್ ಏಜೆಂಟರ ಕಪಿಮುಷ್ಟಿಗೆ ಒಳಪಟ್ಟು ನೀವು ಹೋಗಿದ್ದೀರಿ ಅಂತ.
ನಾನು ಹೋಗಿರ್ತಕ್ಕಂಥದ್ದು ಒಬ್ಬ ದಲಿತರ ಮೇಲೆ ಅಲ್ಲೇ ಆಗುತ್ತೆ. ಒಬ್ಬ ದಲಿತನಾಗಿ ದಲಿತನನ್ನ ಇರುವ 20-30 ಜನ ಹೊಡೆದ್ರೆ ಅದ್ರ ಬಗ್ಗೆ ಇದೇ ಎನ್ ಎ ವೆಂಕಟೇಶ್ ಜಿಲ್ಲಾ ಸಂಚಾಲಕ ಹೇಳ್ಕೊಂತಾರಲ್ಲ, ಅದೇ ಊರಲ್ಲಿ ಹೊಡಿತಾರೆ. ಅದ್ರ ಬಗ್ಗೆ ಅವ್ರು ಚಕರತ್ತಲ್ಲ ಇವರು. ಅವ್ರು ದಲಿತರಲ್ವ ಹಂಗಾರೆ? ಅವ್ರು ನೋಡಿಬೋದಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾರೆ. ಆವಾಗ ಎಲ್ಲಿ ಹೋಗುತ್ತೆ ನಿಮ್ಮ ಜಿಲ್ಲಾ ಸಂಚಾಲಕರ ಒಂದು ನಿಲುವು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಡಿಯಲ್ಲಿ ಸಂಘಟನೆ ಕಟ್ಕೊಂಡು ಅಂಬೇಡ್ಕರ್ ಅವರನ್ನ ಬೇರೆ ಯಾವನೋ ಒಬ್ಬ ಅವಹೇಳನಕಾರಿಯಾಗಿ ಮಾತಾಡೋದು, ಅದ್ರ ಬಗ್ಗೆ ಎಲ್ಲ ನಿಮ್ಮ ಧ್ವನಿ ಇದುವರೆಗೆ ಗೊತ್ತಿಲ್ಲ. ನೀವು ನಿಜವಾಗ ಅಂಬೇಡ್ಕರ್ ವಾದಿಗಳ? ಅಂಬೇಡ್ಕರ್ ಬಗ್ಗೆ ಮಾತಾಡ ನಾವು ಮಾತಾಡಬಾರ್ದಾ?
ಸರ್, ಇವಾಗ ಬರೀ ರೈತರ ಬೆಂಬಲ ನೀಡಿದ್ದಕ್ಕೆ ಮಾತ್ರ ನಿಮ್ಮ ವಿಸರ್ಜನೆ ಮಾಡಿದ, ಒಂದು ವಿಷಯಕ್ಕೆ ಮಾತ್ರ ನಿಮ್ಮ ವಿಸರ್ಜನೆ ಮಾಡಿದ್ದಾರಾ?
ಅಲ್ಲ ಸರ್.
ಇಲ್ಲ, ಗೊತ್ತಿಲ್ಲ ಏನು ಮಾಡಿದ್ರು,
ಸರ್, ನಮ್ಗೆ ಕಾರಣ
ನಮ್ಗೆ
ಕಾರಣ ಗೊತ್ತಿಲ್ಲ ಸರ್ ನಮಗೆ.
ನಮ್ಗೇನು ಗೊತ್ತಿಲ್ಲ, ಕಾರಣ ಗೊತ್ತಿಲ್ಲ
ಕಾರಣನೇ ಗೊತ್ತಿಲ್ಲ.
ಕಾರಣ ಗೊತ್ತಿಲ್ಲ ಸರ್ ನಮಗೆ.
ನಮಗೆ.
ವಿಸರ್ಜನೆ ಮಾಡಿದರೆ ಕಾರಣ ಗೊತ್ತಿಲ್ಲ.
ವಿಸರ್ಜನೆ ಅಷ್ಟೇ. ಒಬ್ಬ ವೈಯಕ್ತಿಕ ಹಿಟ್ಲರ್ ದರ್ಬಾರ.
ಇಲ್ಲಿ ನೋಡಿ ಸರ್, ಈಗ ನಮಗೆ ಒಂದು ಪತ್ರ ಕೊಟ್ಟಿದ್ದಾರಲ್ಲ, ಲೆಟರ್ ಕೊಟ್ಟಿದ್ದಾರೆ, ನಿಮಗೂ ಕೊಟ್ಟಿರ್ಬೇಕು.
ಹಿಟ್ಲರ್ ದರ್ಬಾರ್.
ಎಸ್.
ಇದರಲ್ಲಿ ರೀಸನ್ಸ್ ಯಾವುದು ಕೊಟ್ಟಿಲ್ಲ. ಏನು ಸಂಘಟನೆ ಇಲ್ಲೇನೆ ಶಿಡ್ಲಘಟ್ಟ ತಾಲೂಕು ಸಮಿತಿ ಪದಾಧಿಕಾರಿಗಳು ಸಂಘಟನೆ ಆಂತರಿಕ ಶಿಸ್ತನ್ನು ಉಲ್ಲಂಘನೆ ಮಾಡಿ ಸಂಘ ಮಾಡಿರೋದ್ರಿಂದ ಏನೋ ವಿಸರ್ಜನೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಮಾತ್ರ ಹಾಕಿದ್ದಾರೆ. ಅದರಲ್ಲಿ ತಾತಲ್ಲಿ ಚಲಪತಿ ಮತ್ತು ಇತರರು ಅಂತ ಹಾಕಿದ್ದಾರೆ. ಯಾರ ಹೆಸರು ಅಂತ ಮೆನ್ಷನ್ ಮಾಡಿಲ್ಲ ಅದರಲ್ಲಿ. ತಾಲೂಕು ಸಮಿತಿ ವಿಸರ್ಜನೆ ಆಗಿದೆ ಅಂತ ಹೇಳ್ತಿದ್ದಾರೆ, ರೀಸನ್ ಕೊಟ್ಟಿಲ್ಲ ಅಲ್ಲಿ. ಆಂತರಿಕ ಶಿಸ್ತನ್ನು ಉಲ್ಲಂಘನೆ ಮಾಡಿದ್ದಾರೆ. ಅದು ಆಂತರಿಕ ಶಿಸ್ತು ನಾವೇನಾದ್ರೂ ಉಲ್ಲಂಘನೆ ಮಾಡಿದ್ರೆ ಜಿಲ್ಲಾ ಸಮಿತಿ ಕರೆಸಿ ಮಾತಾಡ್ಬೋದಾಗಿತ್ತು ನಮ್ಮನ್ನ. ಯಾಕೆ ಮಾತಾಡಿಲ್ಲ?
ಕಾರಣ ಕೇಳಿ ನೋಟಿಸ್ ಕಳಿಸ್ತಾರೆ.
ಹ್ಞೂ.
ನೋಟಿಸ್ ಆದ್ರೂ ಕಳಿಸ್ಬೇಕಾಗಿತ್ತಲ್ಲ ನಮಗೆ. ಈ ತರ ನೀವು ಆಂತರಿಕ ಶಿಸ್ತನ್ನು ಉಲ್ಲಂಘನೆ ಮಾಡ್ತಾ ಇದ್ದೀರಾ, ಅದರಿಂದ ನಿಮ್ಮನ್ನ ಈ ಒಂದು ಹುದ್ದೆಯಿಂದ ತೆಗೆದಾಕ ಇಲ್ಲ ವಿಸರ್ಜನೆ ಮಾಡ್ತೀವಿ ನಿಮ್ಮ ಸಮಿತಿನ ಅಂತ ಹೇಳ್ಬೋದಾಗಿತ್ತಲ್ಲ.